ಹಾರುವ ಗಿಣಿ ಪಂಜರದೊಳಗೆ. ಶ್ರೀಮಂತರ ಮನೆಗೆ ಸೊಸೆಯಾಗುವ ಮೃದುಲಾ ಎನ್ನುವ ಹುಡುಗಿಯೊಬ್ಬಳ ಕತೆ. ಅಮ್ಮ ವೀಣಾಗೆ ಡ್ಯೂಟಿಗೆ ಹೊರಟೆ ಎನ್ನುತ್ತಾ ಮೃದುಲಾ ಬಂದಾಗ ಅಪ್ಪ ವಾಸುದೇವ್ ಅವರು ಬಂದರು. ಬಾಯ್ ಮನ್ವಿತ್ ಎಂದು ತಮ್ಮನಿಗೆ ಹೇಳಿ ಓಡಿದಳು ಸ್ಕೂಟಿಯಲ್ಲಿ. ಅಪ್ಪನನ್ನು ಬಸ್ ಸ್ಟ್ಯಾಂಡಲ್ಲಿ ಇಳಿಸಿ ಹದಿನೈದು ನಿಮಿಷದಲ್ಲಿ ಆಫೀಸ್ ತಲುಪಿದಳು. ತನ್ನ ಟೇಬಲ್ ಮುಂದೆ ಕೂತಾಗಲೇ ಫ್ಯೂನ್ ಬಂದು ಎಲ್ಲರಿಗೂ ಮೀಟಿಂಗ್ ಹಾಲ್ಗೆ ಬರ ಹೇಳಿದ. ಎಲ್ಲರೂ ಧಾವಿಸಿದರು. ಎಂ ಡಿ ಕೃಪಾಕರ್ ಅವರಿಗೆ ಸುಮಾರು ಎಂಬತ್ತು ವರ್ಷವಾದರೂ ಅದು ನಂಬರ್ ಅಷ್ಟೇ. ಕೆಲಸದ ಉತ್ಸಾಹ ಇಪ್ಪತ್ತೈದು ವರ್ಷದ ಹುಡುಗರಿಗಿಂತ ಕಡಿಮೆ ಇಲ್ಲ. ಅವರ ಮಗ ಕೇಶವ್ ಗೌಡ ಸಿಇಒ, ಮೊಮ್ಮಗ ಕಿರಣ್ ಗೌಡ ಚೇರ್ಮನ್. ಇನ್ನು ಕೃಪಾಕರ್ ಅವರ ಕೂಡು ಕುಟುಂಬದ ಗೌಡರ ಮನೆ ಗಂಡು ಸದಸ್ಯರೆಲ್ಲ ಬಂದಿದ್ದರು. ಈಗ ಹೊಸ ಪ್ರಾಜೆಕ್ಟ್ ಬಂದಿರೋದ್ರಿಂದ ಎಲ್ಲರಿಗೂ ತಿಳಿಸಲು ಬರ ಹೇಳಿದ್ದರು. ಫೈಲ್ ಓಪನ್ ಮಾಡ ಹೊರಟ ಕೇಶವ್ ಅವರ ಕೈ ಗಟ್ಟಿಯಾಗಿ ಕೃಪಾಕರ್ ಹಿಡಿದಾಗ ತಪ್ಪಿನ ಅರಿವಾಗಿ ಹೆದರಿದರು. ಮೃದುಲಾ ಬಾಮ್ಮ, ಫೈಲ್ ಓಪನ್ ಮಾಡು ಎಂದಾಗ ಸಂಕೋಚದಿಂದಲೇ ಕೈ ಮುಗಿದು ದೇವರೇ ಈ ಪ್ರಾಜೆಕ್ಟ್ ಸಕ್ಸಸ್ ಆಗ್ಲಪ್ಪ ಅಂತ ತನ್ನ ಮನೆ ದೇವರನ್ನು ನೆನೆದು ತೆಗೆದಳು. ಗೌಡರ ಮನೆ ಸದಸ್ಯರಿಗೆಲ್ಲ ಖುಷಿ. ಕಾರಣ ಮೃದುಲಾ ಆ ಕಂಪನಿಯ ಲಕ್ಕಿ ಚಾರ್ಮಂತೆ. ಇದು ಸ್ವತಃ ಇವಳಿಗೆ ಭಯ ಹುಟ್ಟಿಸುತ್ತಿತ್ತು, ಈ ಮೂಢನಂಬಿಕೆ ನನ್ನನ್ನು ಎಲ್ಲಿಗೆ ಕರೆದೊಯ್ಯುತ್ತದೋ ಅಂತ. ಸಂಜೆ ಮನೆಗೆ ಬಂದಾಗ ಅಪ್ಪ ಅಮ್ಮನ ಮುಖದಲ್ಲಿ ಖುಷಿಯ ಜೊತೆ ಆತಂಕ. ಮಧ್ಯಮ ವರ್ಗ ಅವರದು. ದಿನ ಒಂದೊಂದು ಸಮಸ್ಯೆ ತಪ್ಪಿದ್ದಲ್ಲ. ಆದರೂ ಸ್ವತಂತ್ರದ ಬದುಕು, ಸ್ವಾಭಿಮಾನದ ಬದುಕು, ಯಾರ ಹಂಗಿಲ್ಲ. ಇವತ್ತೇನಪ್ಪ ಅಂತ ಅಂದುಕೊಂಡಳು. ಮಗಳೇ, ನಿಮ್ಮ ಕಂಪನಿಯ ದೊಡ್ಡ ಯಜಮಾನ್ರು ಅವರ ಮೊಮ್ಮಗ ಬಂದಿದ್ರಮ್ಮ ಮನೆಗೆ, ನಿನ್ನ ಅವರ ಮೊಮ್ಮಗನಿಗೆ ಮದುವೆ ಮಾಡಿಕೊಡಿ ಅಂತ ಕೇಳೋದಿಕ್ಕೆ. ಅದನ್ನು ಕೇಳಿ ತಲೆ ತಿರುಗಿತೊಮ್ಮೆ. ಅಪ್ಪ, ಏನು ಹೇಳ್ತಿದ್ದೀರಾ? ಹೌದಮ್ಮ, ಬಲವಂತ ಮಾಡಿದರು, ಅದಕ್ಕೆ ನಾವು ನೀವು ಒಪ್ಪಿಗೆ ಕೊಟ್ವಿ. ಅಪ್ಪ, ನನ್ನ ಒಂದು ಮಾತು ಕೇಳದೆ ಈ ನಿರ್ಧಾರ ಹೇಗೆ ತಗೊಂಡ್ರಿ? ನಾ ಕೆಲಸ ಬಿಡೋಣ ಅಂತಿದ್ರೆ ನೀವು ಮತ್ತೆ ನನ್ನ ಆ ಕೂಪಕ್ಕೆ ಬೀಳ್ಸಿದ್ರಿ. ಅವರು ತುಂಬ ಆಚಾರವಂತರು, ಹೆಣ್ಣು ಮಕ್ಕಳು ಮನೆಯಿಂದ ಹೊರಗೆ ಬರುವಂತಿಲ್ಲ. ಅಯ್ಯೋ, ನೀನು ದಿನ ಕೆಲಸಕ್ಕೆ ಬರಬಹುದಂತೆ, ಮದುವೆ ಗಂಡು ಏಳಾಯಿತು, ತುಂಬ ದೂರ ಇಲ್ಲ ಸಿಟಿಯಿಂದ, ಒಂದು ಗಂಟೆಯಷ್ಟೇ ಅವರ ಊರಿಂದ ಮಹದೇವಪುರ ಎಂದರು ಅಪ್ಪ. ಗೊತ್ತಪ್ಪ, ಆದರೂ ದೊಡ್ಡ ಶ್ರೀಮಂತ ಕುಟುಂಬ, ರಾಣಿ ಥರ ಇರಬಹುದು, ನಮ್ಮ ಅದೃಷ್ಟಕ್ಕೆ ಯಾರು ಒಪ್ತಾರಮ್ಮ ಅಷ್ಟು ಶ್ರೀಮಂತರು ಎನ್ನುವುದರಲ್ಲೇ ಬೇಡಿಕೆ ಇತ್ತು. ಸುಮ್ಮನೆ ತಲೆಯಾಡಿಸಿ ಒಳಬಂದವಳಿಗೆ ಹೊಟ್ಟೆಯಲ್ಲೆಲ್ಲ ನಡುಕ. ಕಿರಣ್ ಸರ್ ನನ್ನ ಒಪ್ಪಿದರೆ ಈ ಅಂದ ಚಂದ ನೋಡಿ ಏನು ಅಂತ ಪೇಲುವ ನಗೆ ಬೀರಿ ಮಂಚದಲ್ಲಿ ಬಿದ್ದರೆ ಅಪ್ಪ ಅಮ್ಮನಿಗೆ ಮಗಳ ಮುಂದಿನ ಸುಖಜೀವನ ನೆನೆದು ಸಂತೋಷ. ತಮ್ಮನಂತೂ ಕುಣಿದ ಅಕ್ಕನ ಮದುವೆ ಎಂದು. ಮರುದಿನ ಆಫೀಸಲ್ಲಿ ಗುಸುಗುಸು. ಕಿರಣ್ ಸರ್ ಚೇಂಬರ್ಗೆ ಕರೆಸಿ ಗಂಭೀರವಾಗಿ, ಮೃದುಲಾ ಮನೆಗೆ ಹೋಗು, ಮದುವೆ ತನಕ ಕೆಲಸ ಬೇಡ ಎಂದು ಬಿಟ್ಟರು. ಇವಳು ಮುಖ ನೋಡದೆ ತಲೆ ತಗ್ಗಿಸಿ ಹ್ಞೂ ಅಂದಳು. ಅಲ್ಲ, ಕೆಲಸ ಮಾಡದೆ ಈ ತಿಂಗಳ ಸಂಬಳ ಸಿಗುವುದೇ? ಅದೇ ಪ್ರಶ್ನೆ ಮನದಲ್ಲಿ. ನೀ ಓಪನ್ ಮಾಡಿದ ಫೈಲ್ ಪ್ರಾಜೆಕ್ಟ್ ಸಕ್ಸಸ್ ಆಗಿದೆ, ಅದಕ್ಕೆ ನಿನ್ನ ಸ್ಯಾಲ್ರಿ ಆಗಲೇ ನಿನ್ನ ಅಕೌಂಟ್ಗೆ ಬಿದ್ದಿದೆ, ನೋಡಿಲ್ವಾ ಎಂದಾಗ ಇಲ್ಲ ಎಂದಳು. ನನ್ನ ಮದುವೆ ಆಗೋ ಹೆಣ್ಣು ನೀನು, ಸದ್ಯಕ್ಕೆ ಮನೇಲೇ ಇರು, ನನ್ನ ಮುಂದೆ ಕುಣಿಬೇಡ ಎಂದ.
ಇಲ್ಲ ಸರ್, ಅದು ಕೈಕಾಲು ನಡುಗ್ತಾ ಇದೆ, ಶಿವರಿಂಗಿ ಕುಣ್ದಂಗಾಯಿತು ಅಷ್ಟೇ ಎಂದಳು. ಸರಿ ಕೂತ್ಕೋ, ಒಂದು ನಿಮಿಷ ನಾನು ನೋಡಬೇಕಲ್ಲ ನಿನ್ನ ಒಂದ್ಸಾರಿ ಸರಿಯಾಗಿ, I mean ಮುಖಾನ. ಸಂಕೋಚಕ್ಕೆ ದುಪ್ಪಟ್ಟದಲ್ಲಿ ಬೆವರನ್ನು ಒರೆಸಿಕೊಂಡು ನಾವು ಹೋಗ್ತೀನಿ ಸರ್ ಎಂದಳು. ಕಿರಣ್, ಮೃದುಲಾ ಏನಾದರೂ ಹೇಳೋದಿತ್ತಾ ಎಂದು ಕೇಳಿದ. ಹಾಂ ಸರ್ ಎಂದು ಧೈರ್ಯ ಮಾಡಿ, ನನಗೆ ಈ ಮದುವೆ ಇಷ್ಟ ಇಲ್ಲ ಸರ್, ಪ್ಲೀಸ್, ಯಾರಿಗೂ ಏನೂ ಹೇಳೋಕ್ಕಾಗ್ತಿಲ್ಲ, ಇಲ್ಲಿ ಯಾರೂ ನನ್ನ ಒಪ್ಪಿಗೆ ಕೇಳ್ತಾ ಇಲ್ಲ ಎಂದು ಬಿಟ್ಟಳು. ಒಂದು ಕ್ಷಣ ಮೌನವಾದರು ಇಬ್ಬರು. ನಂತರ ಕಿರಣ್, ಆಯಿತು ಹೋಗಬಹುದು ನೀನೀಗ ಎಂದ. ಖುಷಿಯಿಂದ ಮುಖದಲ್ಲಿ ನಗುವರಳಿಸಿ thank you sir ಎಂದು ಸದ್ಯ ಇವರಿಗೆ ಹೇಳಿದ್ದು ಒಳ್ಳೆಯದಾಯಿತು ಎಂದು ತನ್ನ ಟೇಬಲ್ ಖಾಲಿ ಮಾಡಿ ಮನೆಗೋದಳು. ಮಹದೇವಪುರದ ಗೌಡರ ಮನೆ ಹುಡುಗನ ಮದುವೆ ಎಂದರೆ ಕೇಳಬೇಕೆ? ಶುಭ ಮುಹೂರ್ತದಲ್ಲಿ ಕಿರಣ್ ಎಂಬ ಗಂಡಿನ ಕೈಯಿಂದ ತಾಳಿ ಮೃದುಲಾ ಕೊರಳಲ್ಲಿತ್ತು. ಕಣ್ಣೀರು ಹರಿಸಿದವಳಿಗೆ ಸಾಂತ್ವನ ಹೇಳಲು ಪಕ್ಕದಲ್ಲಿ ಯಾರಿಲ್ಲ. ಅಮ್ಮ ಅಪ್ಪ ಅಲ್ಲೇ ನಿಂತು ಖುಷಿಯಿಂದ ಅಕ್ಷತೆ ಹಾಕಿ ಬೀಳ್ಕೊಟ್ಟರು. ಬಳಿಕ ಗೌಡರ ಮನೆ ಸೇರೋದು ಒಳಬಂದಳು. ಎಲ್ಲರಿಗೂ ಅವಳ ಅದೃಷ್ಟ ಕೊಂಡಾಡುವುದೇ ಕೆಲಸ. ನವದಂಪತಿಗಳ ಮೊದಲ ರಾತ್ರಿಯೂ ಕಳೆಯಿತು. ಮಧ್ಯೆ ಎರಡಡಿ ಗ್ಯಾಪಿನ ನಡುವೆ. ಕಿರಣ್ನ ಮೌನ ಮೃದುಲಾಗೆ ಸಹನೆ ಮೀರುತ್ತಿತ್ತು. ಮೂರು ಹೊತ್ತು ಸ್ಯಾರಿ ಉಟ್ಟುಕೊಂಡೇ ಹೈರಾಣಾದಳು. ದೊಡ್ಡ ಕೂಡು ಕುಟುಂಬ ಕೃಪಾಕರ್ ಅವರದ್ದು. ಅವರ ತಮ್ಮ, ತಮ್ಮನ ಮಕ್ಕಳು, ತಂದೋರು ಕೊಟ್ಟವರು ಎಲ್ಲ ಆ ಮನೆಯಲ್ಲೇ. ಆ ಮನೆಯಲ್ಲಿ ಒಂದು ವಾರ ಕಳೆದರೂ ಅವಳನ್ನು ಆಫೀಸ್ಗೆ ಬಾ ಎನ್ನುವವರಿಲ್ಲ. ಕಿರಣ್ ಅದು ಕತ್ತೆಯಂತೆ ದುಡಿಯೋದೇ ಕೆಲಸ. ಹೆಂಡತಿ ತಿಂದಳೋ ಇಲ್ವೋ ಗೊತ್ತಿಲ್ಲ. ಹೆಂಗಸರಂತೂ ಅವರವರ ಗಂಡಂದಿರು ಉಂಡ ಮೇಲೆಯೇ ಅವರದು ಊಟ. ಇವಳು ರಾತ್ರಿಯೆಲ್ಲ ತೂಕಡಿಸಿ ಕೂತಿರುತ್ತಿದ್ದಳು. ಎಲ್ಲರೂ ಮನೆ ಸೇರಿದ ಮೇಲೆ ಅವ ಬಂದು ಉಂಡ ಮೇಲೆ ಸೇರಿದಷ್ಟು ತಿಂದು ಮಲಗುವುದು ಇವಳು. ಅದು ಗಂಡನ ಮುಂದೆ. ಮನೆಯ ಬೇರೆ ಗಂಡಸರ ಮುಂದೆ ಮುಖ ತೋರುವಂತಿಲ್ಲ. ತಲೆ ತುಂಬ ಸೆರಗು ಹೊದ್ದಿರಬೇಕು. ಅಭ್ಯಾಸ ಇಲ್ಲದೆ ಎಷ್ಟೋ ಕಡೆ ಎಡವಿದ್ದಳು ಕೂಡ. ಇಷ್ಟಾದರೂ ಗಂಡನ ಮಾತಿಲ್ಲ. ಮದುವೆ ಮುಂಚೆ ಒಂದು ತಿಂಗಳ ಹಿಂದೆ ಆಫೀಸ್ನಲ್ಲಿ ಕೊನೆ ಮಾತು. ಮದುವೆ ಇಷ್ಟ ಇಲ್ಲ ಅಂದಾಗ ಒಪ್ಪಿದರೇನೋ ಅಂದುಕೊಂಡು ಖುಷಿಯಾಗಿದ್ದವಳಿಗೆ ಎರಡೇ ದಿನದಲ್ಲಿ ನಿಶ್ಚಿತಾರ್ಥ ಆಗಿ ಮದುವೆನೂ ಆಗಿತ್ತು. ಆಮೇಲೆ ತಿಂಗಳಾಯಿತು. ಕೃಪಾಕರ್ ಕೇಶವ್ ಅವರು ಕೂಡ ಜಾಸ್ತಿ ಮಾತಿಲ್ಲ. ಮದುವೆ ನಂತರ ಕೆಲಸ ಮಾಡಬಹುದು ಎಂದು ಏಕೆ ಸುಳ್ಳಾಡಿದರು? ಯಾವ ಸುಖವಿದೆ ಇಲ್ಲಿ? ಅತ್ತೆ ವನಜ ಅವರು ಒಂದೆರಡು ಮಾತಾಡಿದರೆ ಆಯಿತು. ಮಧ್ಯಮ ವರ್ಗದವಳು ಎಂದು ತಾತ್ಸಾರವೇ? ಅಷ್ಟಿದ್ದವರು ನನ್ನ ಯಾಕೆ ಈ ಮನೆ ಸೊಸೆ ಮಾಡಿಕೊಂಡರು? ಅಮ್ಮನ ಹತ್ರ ಒಂದೆರಡು ಮಾತು ದಿನ, ಅದಕ್ಕೂ ಕಲ್ಲು ಬಿತ್ತು. ಜಾಸ್ತಿ ಫೋನ್ ಬಳಸುವಂತಿಲ್ಲ. ಅತ್ತು ಸಮಾಧಾನ ಮಾಡಿಕೊಂಡಳು. ಯಾರೂ ಬಂದು ಏನು ಎತ್ತ ವಿಚಾರಿಸುವುದಿಲ್ಲ. ಇವಳಿಗೆ ತವರಿಗೆ ಹೋಗೋ ಆಸೆ. ಅತ್ತೆ ಹತ್ರ ಕೇಳಲು ತಿಂಗಳು ಆಗಿಲ್ಲ ಮದುವೆಯಾಗಿ, ಹಾಗಿದ್ದರೆ ನಿಮ್ಮ ಅಮ್ಮನನ್ನು ಕರೆಸು ಇಲ್ಲಿಗೆ, ಲ್ಯಾಂಡ್ ನಂಬರಿಂದ ಕಾಲ್ ಮಾಡಿ ತವರನ್ನು ಬರ ಹೇಳಿದಳು. ಅವರು ಬಂದಾಗ ಮನೆಯವರೆಲ್ಲ ಮಾತಲ್ಲೇ ಉಭಯ ಕುಶಲೋಪರಿ ವಿಚಾರಿಸಿ ಅವರವರ ಪಾಡಿಗೆ ಇದ್ದರು. ಎತ್ತವರಿಗೆ ಮಗಳ ಶ್ರೀಮಂತ ಮನೆ ಕುಟುಂಬ ನೋಡಿ ಅಷ್ಟೇ ಸಂತಸ. ಸಮಸ್ಯೆ ಹೇಳಿಕೊಂಡರು ಹೊಂದಿಕೊಂಡು ಹೋಗು ಎಂದರು. ಅವರೋದ ಮೇಲೆ ಮರುದಿನ ಫೈಲ್ ಒಂದನ್ನು ಇವಳ ಹತ್ರ ತರಿಸಿ ಪೂಜೆ ಮಾಡಿಸುವಾಗ ಮಾವ ಮತ್ತವರ ತಂದೆಯಲ್ಲಿ ಧೈರ್ಯ ಮಾಡಿ ತನ್ನ ಕೆಲಸದ ಬಗ್ಗೆ ಕೇಳಿಯೇ ಬಿಟ್ಟಳು. ಮದುವೆ ನಂತರ ಕೆಲಸಕ್ಕೆ ಹೋಗಬಹುದು ಎಂದಿದ್ದರಲ್ಲವೇ?
ಅವರು ಆಶ್ಚರ್ಯದಿಂದ, ಯಾರಮ್ಮ ಹೇಳಿದ್ದು? ನೀ ಯಾಕಮ್ಮ ಕೆಲಸ ಮಾಡಬೇಕು? ಈ ಮನೆ ಅದೃಷ್ಟ ಲಕ್ಷ್ಮಿಯಾಗಿ ಸೊಸೆಯಾಗಿ ಆರಾಮಾಗಿರು ಎಂದು ಹೇಳಿದರು. ಇದು ಮೊದಲೇ ಮಾತಾಗಿತ್ತಲ್ಲ, ಮೊದಲೇ ಹೇಳಿದ್ರಲ್ವಾ ಎಂದು ಕೇಳಿದಳು. ನಾವು ಹೇಳಿಲ್ಲ. ಕಿರಣ್, ನೀನೇನಾದರೂ ಅಂದಿದ್ದಾ? ಹೌದಪ್ಪ, ನಾನೇ ಹೇಳಿದ್ದು. ಆದರೆ ಅವಳು ಆಫೀಸ್ಗೆ ಬರೋದೇನು ಬೇಡ. ಕ್ಲಿಯರ್ ಆಯ್ತಲ್ವಾ? ನಮ್ಮ ಮನೆ ಹೆಣ್ಣು ಮಕ್ಕಳು ಕೆಲಸಕ್ಕೆ ಹೋಗೋ ಹಾಗಿಲ್ಲ ಮಗಳೇ, ಮೊದಲೇ ಮಾತಾಗಿತ್ತು ಎಂದು ಮಾವ ಅಂದಾಗ ನೋವಾಯಿತು. ಇವಳಿಗೆ ಕಿರಣ್ ಮೋಸ ಮಾಡಿ ಮದುವೆ ಆಗಿದ್ದು ಎಂದು ತಿಳಿದು ಮಾತೇ ಬಿಟ್ಟಳು ಅವನೊಡನೆ ಮತ್ತು ಮನೆಯವರೊಡನೆ. ಇನ್ನು ಇಲ್ಲಿ ಅದೃಷ್ಟ ಲಕ್ಷ್ಮಿಯಂತೆ, ಮುಟ್ಟಿದ್ದೆಲ್ಲ ಚಿನ್ನ, ಅದಕ್ಕೆ ನನ್ನ ಮದುವೆ ಆಗಿದ್ದಾರೆ ಕಿರಣ್. ದರಿದ್ರ ಬಾಳು ನನ್ನದು. ಎಷ್ಟು ಸ್ವತಂತ್ರ ಇತ್ತು ಮೊದಲು ಬಡವಳಾದರೂ. ಈಗ ಎಲ್ಲ ಇದ್ದರೂ ಗತಿ ಇಲ್ಲದ ಬಾಳು ನನಗೆ ಬೇಡ, ನಾನೇ ತಪ್ಪಿಸಿಕೊಂಡು ಹೋಗುತ್ತೇನೆ ಎಂದು ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಕಾಂಪೌಂಡ್ ಹಾರಲು ಮುಂದಾದಾಗ ಹಿಂದೆ ಭುಜದ ಮೇಲೆ ಕೈಯಿಟ್ಟಂತೆ ಭಾಸವಾಯಿತು. ನೋಡಿದಾಗ ಎದುರಿಗೆ ಕಿರಣ್. ಇವಳು ಎದ್ದಾಗ ಅವನಿಗೂ ಗೊತ್ತಾಗಿ ಹಿಂಬಾಲಿಸಿದ್ದ. ಒಂದು ಮಾತಾಡದೆ ಸೀದಾ ಒಳಬಂದವ ತುಸು ಕೋಪದಿಂದ, ಏನು ಮನೆ ಬಿಟ್ಟು ಹೋಗ್ತೀಯಾ? ಎಷ್ಟು ಧೈರ್ಯ ನಿಂಗೆ? ಇದು ಗೌಡರ ಮನೆ, ಈ ಮನೆ ಸೊಸೆ ಓಡಿ ಹೋಗುವುದೆಂದರೆ ಏನರ್ಥ? ಇಲ್ಲಿ ನಿನಗೆ ಏನು ಕಷ್ಟ ಇದೆ ಎಂದು ಕೇಳಿದ. ಹಾ, ಕಷ್ಟ ನನಗೆ. ಯಾಕೆ ಅಂದರೆ ನಾನೊಬ್ಬಳು ಬಡವರ ಮನೆಯಿಂದ ಬಂದವಳೆಂದು ಸುಳ್ಳು ಹೇಳಿ ಮದುವೆ ಆದವರು ನೀವು. ಈ ಮನೆಯಲ್ಲಿ ಒಂದು ನಾಯಿಗಿರುವ ಬೆಲೆ ಇಲ್ಲ. ಬೆಳಿಗ್ಗೆ ಎದ್ದು ಹೋದವರು ಬರುವುದು ರಾತ್ರಿ ಹನ್ನೊಂದು ಗಂಟೆ ಅಥವಾ ಹನ್ನೆರಡಕ್ಕೆ. ನನ್ನ ಬಗ್ಗೆ ನಿಮಗೆ ಏನೂ ಅನ್ನಿಸೋದೇ ಇಲ್ವಾ? ನಿಮ್ಮ ಹೆಂಡತಿ ನಾನು. ಸತ್ತಿದ್ದಾಳೋ ಬದುಕಿದ್ದಾಳೋ ತಿಂದ್ಲೋ ಬಿಟ್ಲೋ ಕೇಳುವಷ್ಟು ಸಮಯವೂ ಇಲ್ಲ. ಹೋಗ್ಲಿ, ಮದುವೆಯಾಗಿ ಎರಡು ತಿಂಗಳಾಯಿತು. ಒಂದಿನಕ್ಕಾದ್ರೂ ಕೂತು ಹೇಗಿದ್ಯಾ ಮೃದುಲಾ, ಈ ಮನೆ ಒಗ್ಗಿದ್ಯಾ ಕೇಳಿದ್ರ? ಉಸಿರುಗಟ್ಟುವ ಬದುಕು. ಅಮ್ಮನ ಮನೆಯಲ್ಲಿ ಕೈಗೆ ಕಾಲಿಗೆ ಹಾಳಿಲ್ಲದಿದ್ರೂ ಆರಾಮಾಗಿದ್ದೆ. ಈ ಥರ ನರಕದ ಬಾಳು ಬೇಡ, ಹೋಗ್ತೀನಿ, ನನಗೆ ಡೈವರ್ಸ್ ಕೊಡಿ ಎಂದು ಹಠ ಹಿಡಿದಳು. ಅವ ಕೇಳುವಷ್ಟು ಕೇಳಿ ಕೊನೆ ಮಾತಿಗೆ ಅವಳನ್ನಪ್ಪಿ I love you Mridula ಎಂದಾಗ ತನ್ನ ಕಿವಿ ತಾನೇ ನಂಬಲಾಗಲಿಲ್ಲ. ನನಗೆ ಗಿಲ್ಟಿತ್ತು ಕಣೆ, ನೀ ಮದುವೆ ಬೇಡ ಎಂದರೂ ಮದುವೆ ಆದೆ. ನಾನಿನ್ನ ಪ್ರೀತಿಸಿದ್ದೆ, ಅದಕ್ಕೆ. ನಿಂಗೆ ಮುಖ ಕೊಟ್ಟು ಮಾತಾಡೋಕೆ ನನಗೆ ಭಯ ಇತ್ತು. ಗಿಣಿ ತಂದು ಪಂಜರದಲ್ಲಿ ಬಿಟ್ಟ ಅನುಭವವಾಗಿತ್ತು. ನಿಂಗೆ ಹೆದರಿನೇ ನಾ ಕೆಲಸಕ್ಕೆ ಬೇಗ ಹೋಗಿ ಲೇಟಾಗಿ ಬರೋದು ಎಂದ. ಅದಕ್ಕೆ ನಾನೇನು ಮಾಡಲಿ ಈಗ? ಎಷ್ಟೋ ದಿನ ರಾತ್ರಿ ನೀನು ಮಲಗಿದ ಮೇಲೆ ನಿನ್ನ ಸೀರೆನ ನನ್ನ ಕೈಗೆ ಸುತ್ತಿಕೊಂಡು ಮಲಗ್ತಿದ್ದೆ. ನೀ ಮಲಗಿದ ಮೇಲೆ ರಾತ್ರಿಯೆಲ್ಲ ನಿನ್ನ ಜೊತೆ ಮಾತನಾಡುತ್ತಿದ್ದೆ. ನೀ ಕುಂಭಕರ್ಣಿ ಥರ ನಿದ್ದೆ ಮಾಡ್ತಿದ್ದೆ. ನನ್ನ ಬಿಟ್ಟು ಹೋಗಬೇಡ, I love you ಎಂದು ಕಣ್ಣು ತುಂಬಿ ಅಂದಾಗ ಪ್ರೀತಿಯ ಮೊದಲ ಅನುಭವ ಆಗಿತ್ತವಳಿಗೆ. ಮರಳುಗಾಡಿನಲ್ಲಿ ಒಯಾಸಿಸ್ ಸಿಕ್ಕಿದ ಹಾಗೆ ಈ ಮನೆಯಲ್ಲಿ ತನ್ನನ್ನು ಪ್ರೀತಿಸುವ ಜೀವ ಒಂದಿದೆ, ಅದು ನನ್ನ ಗಂಡನೇ ಎಂದುಕೊಂಡಾಗ ಬದುಕಲ್ಲಿ ಮತ್ತೆ ಆಸೆ ಬಂತು. ಅಪ್ಪಿಕೊಂಡಳು ಗಂಡನನ್ನು. ನನಗೆ ಇಲ್ಲಿ ಸಾಕಾಗಿದೆ, ಇಲ್ಲಿಂದ ಎಲ್ಲಾದರೂ ಕರೆದುಕೊಂಡು ಹೋಗಿ ನಾಲ್ಕು ದಿನಕ್ಕಾದರೂ ಎಂದಳು. ಸ್ವಲ್ಪ ದಿನ ಇರು, ನೀನಂದುಕೊಂಡ ಹಾಗೆ ಜೀವನ ಇರುತ್ತೆ, ತಾಳ್ಮೆ ಇರಲಿ, ಆಫೀಸ್ಗೆ ಬರುವಂತೆ ಮಾಡೋಣ, ಅಷ್ಟರಲ್ಲಿ ಮನೆಯವರನ್ನು ಪ್ರೀತಿಯಿಂದ ಗೆಲ್ಲು ಎಂದ.
ಆಯಿತು, ಪ್ರಯತ್ನಿಸುತ್ತೇನೆ ಎಂದಳು. ಮರುದಿನ ಕೊಂಚ ಲವಲವಿಕೆಯಿಂದ ಮನೆಯೆಲ್ಲ ಓಡಾಡಿ ಅತ್ತೆಯೊಡನೆ ಗೆಳತಿಯಂತೆ ಮಾತಾಡಿ ದಿನ ಕಳೆದಂತೆ ಎಲ್ಲರ ಪ್ರೀತಿ ಪಾತ್ರಳಾದಳು. ಒಂದು ದಿನ ಕೃಪಾಕರ್ ಅವರು ಉಬ್ಬಸದಿಂದ ಉಸಿರಾಡಲಾಗದೆ ಕುಸಿದರು. ಮನೆಯಲ್ಲಿ ಹೆಂಗಸರು ಬಿಟ್ಟರೆ ಗಂಡಸರು ಯಾರಿಲ್ಲ. ಮೃದುಲಾನೇ ಆಕ್ಯುಪಂಚರ್ ಥೆರಪಿ ಕೊಟ್ಟು ಸುಧಾರಿಸಿದ ನಂತರ ಹಾಸ್ಪಿಟಲ್ಗೆ ಹೋಗಲು ಡ್ರೈವಿಂಗ್ ಗೊತ್ತಿರುವುದು ಮೃದುಲಾ ಒಬ್ಬಳಿಗೆ. ಅದು ಕೇಶವ್ ಅವರ ಜೀಪಲ್ಲಿ ಕೃಪಾಕರ್ ಮತ್ತೆ ಅತ್ತೆ ವನುಜಾರನ್ನು ಕೂರಿಸಿಕೊಂಡು ತೆರಳುವಾಗ ಇಡೀ ಊರೇ ನೋಡುತ್ತಿತ್ತು. ತಲೆ ಮೇಲಿರುವ ಸೆರಗು ಯಾವಾಗಲೂ ಸೊಂಟ ಸೇರಿತ್ತು. ಆಸ್ಪತ್ರೆಯಲ್ಲಿ ಓಡಾಡಿ ಬೇಕಾದ ವೈದ್ಯಕೀಯ ವ್ಯವಸ್ಥೆಯನ್ನು ಮಾಡಿ ಕಿರಣ್ಗೆ ಫೋನ್ ಮಾಡಿದಳು. ಕ್ಷಣಾರ್ಧದಲ್ಲಿ ಗಂಡಸರೆಲ್ಲರೂ ಹಾಸ್ಪಿಟಲ್ಗೆ ಬಂದರು. ಅಷ್ಟರಲ್ಲಿ ಬಂದ ಡಾಕ್ಟರ್ ಮೃದುಲಾನನ್ನು ಕರೆದು ಸಮಯಕ್ಕೆ ಸರಿಯಾಗಿ ಕರೆದುಕೊಂಡು ಬಂದ್ರಿ ಎಂದು ಹೊಗಳಿದರು. ಇಬ್ಬರು ಫುಲ್ ಇಂಗ್ಲಿಷ್ನಲ್ಲಿ ಒಂದು ಹತ್ತು ನಿಮಿಷ ಮಾತಾಡಿದಾಗ ಅತ್ತೆ ಮೂಗಿಗೆ ಬೆರಳಿಟ್ಟರು. ಜೊತೆಗೆ ಮನೆಯವರು ತಲೆದೂಗಿದರು. ಒಂದೆರಡು ದಿನದ ನಂತರ ಕೃಪಾಕರ್ ಅವರು ಸುಧಾರಿಸಿಕೊಂಡು ಮನೆಗೆ ಬಂದರು. ಬಂದವರು ಒಂದಿನ ಬೆಳಿಗ್ಗೆ ಕಿರಣ್ ಹೊರಡಬೇಕಾದರೆ ಮೃದುಲಾನನ್ನು ಕರೆಸಿ ಇಬ್ಬರು ಆಫೀಸ್ ಇನ್ಚಾರ್ಜ್ ತೆಗೆದುಕೊಂಡು ಮುಂದುವರೆಸಲು ಹೇಳಿ, ಇಂಥ ಧೈರ್ಯದ ಹೆಣ್ಣು ಮಗಳನ್ನು ನಾನೆಲ್ಲೂ ನೋಡಿಲ್ಲ. ಇವಳಿಲ್ಲದೆ ಇದ್ದಿದ್ದರೆ ನಾನಿವತ್ತು ಭೂಮಿಯ ಮೇಲೆ ಇರುತ್ತಿರಲಿಲ್ಲ. ಇವಳು ಸುಮ್ಮನೆ ಅಡುಗೆ ಮನೆಗೆ ಮೀಸಲು ಬೇಡ. ಇವಳನ್ನು ನೋಡಿ ನಮ್ಮೂರಿನ ನಾಲ್ಕು ಹೆಣ್ಣು ಮಕ್ಕಳು ನಮ್ಮನೆ ಮಕ್ಕಳು ಕಲಿತರೆ ನಮಗೆ ಹೆಮ್ಮೆ. ಹೆಣ್ಣು ಪಂಜರದ ಗಿಣಿಯಾಗೋದು ಬೇಡ, ಹಾರಾಡಲಿ ಎಂದು ಹಾರೈಸಿದರು. ಮೃದುಲಾ ಕಣ್ಣಲ್ಲಿ ನೀರು, ಗಂಡನನ್ನು ನೋಡಿದಾಗ ಕಣ್ಣಲ್ಲಿ ಖುಷಿಯ ಭಾವ. ಗಂಡ ಹೆಂಡತಿ ಇಬ್ಬರು ಬಾಗಿ ಹಿರಿಯರ ಆಶೀರ್ವಾದ ಪಡೆದು ಹೊಸ ಜೀವನದತ್ತ ಸಾಗಿದರು. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.